ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಾಜಸೂಯ ಯಾಗ ಯಶಸ್ವಿ ಆಗತ್ತೆ, ಆದರೆ ಧರ್ಮರಾಯನಿಗೆ ಒಂದು ರೀತಿಯ ನೆಮ್ಮದಿ ಇರೋದಿಲ್ಲ. ಏಕೆಂದರೆ ಆ ನಂತರ ಗುರುಗಳೇನು ಹೇಳ್ತಾರೆ, ಮುಂದೆ ಒಂದು 13 ವರ್ಷದ ಕಾಲ ನೀವೆಲ್ಲರೂ ದುಃಖ ಪಡಬೇಕಾಗತ್ತೆ, ಯುದ್ಧಗಳಾಗತ್ತೆ, ಇದಕ್ಕೆ ಕಾರಣ ಮತ್ತು ಮುಖ್ಯ ಬಿಂದು ಕೂಡ ನೀನೇ ಆಗಿರ್ತೀಯ ಅಂತ ಕೂಡ ಭವಿಷ್ಯವಾಣಿ ನುಡಿತಾರೆ. ಇದರಿಂದ ಅವನಿಗೆ ಬಹಳ ಆತಂಕ ಉಂಟಾಗುತ್ತೆ. ಯಾವ ಕಾರಣಕ್ಕೆ ಹೀಗಾಗಬಹುದು, ತಾನೇ ಇದಕ್ಕೆ ಕೇಂದ್ರ ಬಿಂದು ಆಗ್ತೀನಲ್ಲ ಅನ್ನೋ ಒಂದು ಆತಂಕ ಅವನಲ್ಲಿ ಹುಟ್ಕೊಳ್ಳುತ್ತೆ. ಆ ಸಮಯಕ್ಕೆ ಸರಿಯಾಗಿ ಈ ವಿದುರ ಇರ್ತಾನಲ್ಲ, ಅಂದರೆ ಇವರಿಗೆ ಚಿಕ್ಕಪ್ಪ ಆಗಬೇಕು, ಅವನು ಹಸ್ತಿನಾವತಿಯಿಂದ ಒಂದು ಸಂದೇಶವನ್ನು ತಂದಿರ್ತಾನೆ. ಅದೇನು ಅಂತ ಅಂದರೆ, ರಾಜದ್ಯೂತವನ್ನು ಆಡಲಿಕ್ಕೆ ನೀನು ಬರಬೇಕಂತೆ ಅಂಥೇಳಿ ಹೇಳಿ ಕಳಿಸಿರ್ತಾನೆ ದುರ್ಯೋಧನ. ರಾಜದ್ಯೂತ ಅಂತಂದರೆ ಅದು ಒಂದು ದ್ಯೂತ, ಜೂಜು ಅಷ್ಟೇ ಅದು. ಅದರಲ್ಲಿ ಈ ಧರ್ಮರಾಯ ಪ್ರವೀಣ ಇರೋದಿಲ್ಲ. ಹಾಗಾಗಿ ಉಳಿದವರೆಲ್ಲರೂ ಅದನ್ನು ಬೇಡ ಅಂತ ಹೇಳ್ತಾರೆ. ಬೇಡ, ನೀನು ಹೋಗೋದು ಬೇಡ, ಏಕೆಂದರೆ ಅದು ಯಾವುದಾದ್ರೂ ವಸ್ತುಗಳನ್ನು ಅಥವಾ ಹಣವನ್ನು ಪಣವಾಗಿ ಇಟ್ಟು ಆಡ್ತಕ್ಕಂಥ ಆಟ, ಅದರಲ್ಲಿ ನೀನು ನಿಪುಣ ಅಲ್ಲ, ಹೋದರೆ ನೀನು ಇಂದ್ರಪ್ರಸ್ಥದ ಎಲ್ಲ ಸಂಪತ್ತನ್ನು ನಾವು ಕಳ್ಕೊಳ್ಬೇಕಾಗತ್ತೆ, ಬೇಡ ಅಂತ ಹೇಳು ಅಂತ ಕೂಡ ಎಲ್ಲರೂ ಹೇಳ್ತಾರೆ. ಆದರೆ ಅವನು ಏನು ಮಾತಾಡೋದಿಲ್ಲ. ಜೊತೆಗೆ ಪ್ರತಿಯೊಬ್ಬರದ್ದು ಒಂದೇ ಮನಸ್ಸಾಗಿರುತ್ತೆ, ಇದೆಲ್ಲ ಮೋಸಗಾರನಾದ ಶಕುನಿಯ ಒಂದು ತಂತ್ರ ಅಂತ ಹೇಳಿಬಿಟ್ಟು. ಆದರೆ ವಿದುರ ಇವ್ರು ಯಾರ ಮಾತಿನ ಕಡೆನೂ ಗಮನ ಕೊಡದೆ, ಯುಧಿಷ್ಠಿರ ನೀನೇನೇ ಹೇಳ್ತೀಯಪ್ಪ ಇದಕ್ಕೆ ಅಂಥೇಳಿ ನೇರವಾಗಿ ಅವನನ್ನೇ ಕೇಳ್ತಾನೆ. ಆಗ ಯುಧಿಷ್ಠಿರ ಚಿಂತೆಯಲ್ಲಿ ಮುಳುಗಿ ಹೋಗ್ತಾನೆ. ಜೊತೆಗೆ ಗುರುಗಳ ಭವಿಷ್ಯ ನಿಜ ಆಗ್ತಾ ಇದೆಯಾ ಅಂತ ಕೂಡ ಅವನು ಅಂದ್ಕೊಳ್ತಾನೆ. ಅವನು ಏನು ಹೇಳ್ತಾನೋ ಅಂತ ಎಲ್ಲರೂ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಆಗ ಅವನು ಕೇಳ್ತಾನೆ, ಚಿಕ್ಕಪ್ಪ, ಈ ಆಹ್ವಾನದ ಉದ್ದೇಶ ಏನು? ನಾವು ರಾಜಸೂಯ ಯಾಗ ಮಾಡಿದಾಗ ಅವರೆಲ್ಲರೂ ತಿಂಗಳುಗಟ್ಟಲೆ ನಮ್ಮ ಜೊತೆಯಲ್ಲೇ ಇದ್ರಲ್ಲ, ಈಗ ಯಾಕೆ ನಮಗೆ ಈ ಆಹ್ವಾನ ಕೊಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಆಗ ವಿದುರ ಏನು ಹೇಳೋಕ್ಕೂ ಗೊತ್ತಾಗದೆ ಸುಮ್ಮನೆ ತಲೆ ತೂಗಿಸ್ತಾನೆ. ಆಗ ಭೀಮ ಹೇಳ್ತಾನೆ, ಇಂದ್ರಪ್ರಸ್ಥವನ್ನು ನಮ್ಮಿಂದ ಕಿತ್ಕೊಳ್ಳೋ ತಂತ್ರ ಇರಬೇಕಿದು ಅಂತ. ಜೊತೆಗೆ ಸಹದೇವ ಕೂಡ ಹೇಳ್ತಾನೆ, ನಾವು ಈ ರಾಜದ್ಯೂತದ ಆಹ್ವಾನವನ್ನು ನಿರಾಕರಣ ಮಾಡಬೇಕು, ಆಗ ರಾಜರ ಅವಹೇಳನಕ್ಕೆ ನಮ್ಮನ್ನು ಗುರಿ ಮಾಡಬೇಕು, ಇದೇ ಅವನ ಒಂದು ಸನ್ನಾಹ ಇರಬೇಕು ಅಂತ ಹೇಳಿದಾಗ ದ್ರೌಪದಿನೂ ಹೇಳ್ತಾಳೆ, ಈ ಸೂಚನೆ ಹಿಂದೆ ಏನೋ ಉದ್ದೇಶ ಇರಲೇಬೇಕು, ಏನು ಚಿಕ್ಕಪ್ಪ ಅದೇನು ಅಂತ ಕೇಳ್ತಾಳೆ. ಆಗ ವಿದುರ ಹೇಳ್ತಾನೆ, ಅದು ಒಂದು ಬಹಳ ದುಃಖದ ಕತೆ. ಅದು ದುರ್ಯೋಧನನನ್ನು ಧರ್ಮರಾಯ ಏನು ಮಾಡಿರ್ತಾನೆ, ರಾಜಸೂಯ ಯಾಗದಲ್ಲಿ ರಾಜಕಾರಣಿಗಳ ಮೇಲ್ವಿಚಾರಣೆಗೆ ಅಂತ ನೇಮಿಸಿರ್ತಾನೆ. ಆಗ ಅವನು ಇವರ ಸಂಪತ್ತನ್ನೆಲ್ಲ ನೋಡಿ ಆಶ್ಚರ್ಯಪಟ್ಟಿರ್ತಾನೆ. ಇಷ್ಟೊಂದು ಸಂಪತ್ತು ಇವ್ರದಲ್ಲ, ಇದನ್ನು ಕಸ್ಕೊಳ್ಳೋ ಆಸೆ ಅವನಿಗೆ ಅಂತ ಹೇಳಿಬಿಟ್ಟು ವಿದುರ ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ನಮ್ಮ ಅಭಿವೃದ್ಧಿಯನ್ನು ನೋಡಿ ಅವನು ಕೂಡ ಅವನ ಅಪ್ಪನ ಹಾಗೆ ಕುರುಡ ಆಗ್ಬಿಟ್ನಾ ಅಂತ ಕೇಳ್ತಾಳೆ. ಆಗ ವಿದುರ ಹೇಳ್ತಾನೆ, ದುರ್ಯೋಧನ ಹಸ್ತಿನಾಪುರಕ್ಕೆ ಮರಳಿ ಬಂದನಲ್ಲ, ಆಗ ಅವನು ದೊಡ್ಡ ಬಿರುಗಾಳಿನೇ ಎಬ್ಬಿಸ್ಬಿಟ್ಟ, ಊಟವನ್ನು ಬಿಟ್ಟ. ನಿಮ್ಮ ಸಂಪತ್ತೆಲ್ಲ ತನ್ನದಾಗದೆ ಹೋದರೆ ತಾನು ಪ್ರಾಣವನ್ನು ಕೂಡ ಬಿಡ್ತೀನಿ, ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂಥೇಳಿ ಅವರ ಅಪ್ಪನನ್ನು ಬೆದರಿಸ್ದ. ಈ ರೋಗದಿಂದ ಅವನನ್ನು ಪಾರು ಮಾಡಲಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಿದ್ವಿ, ಆಗಲಿಲ್ಲ. ಕೊನೆಗೆ ಅವನು ಹುಚ್ಚಿನ ಥರ ಆಗ್ಬಿಟ್ಟ. ಆಗ ನಾನು ಕೇಳಿದೆ, ನೀನು ಬಯಸಿದ ಹಾಗೆ ನಿನಗೆ ಹಸ್ತಿನಾಪುರ ಸಿಕ್ಕಿದೆಯಲ್ಲ, ನಿನಗಿನ್ನೇನು ಬೇಕು ಅಂತ ಕೇಳಿದೆ. ಆಗ ಅವನು, ನೀನು ಯಾವತ್ತಿದ್ರೂ ಪಾಂಡವ್ರ ಪರ ಅಂತ ಬೈದ. ಇದು ಎಂದಿನ ಥರದ ಮಾತೇನೆ. ಜೊತೆಗೆ ಇಂದ್ರಪ್ರಸ್ಥದಲ್ಲಿ 5 ಜನನು ಗಳಿಸಿದಾರಲ್ಲ, ಆ ಸಂಪತ್ತಿಗೆ ಅವ್ರ ಮೇಲೆ ಹಕ್ಕಿಲ್ಲ, ಅದೆಲ್ಲ ನನ್ನದು, ನನ್ನ ಪಿತ್ರಾರ್ಜಿತ ಅದು. ಕುಟುಂಬದ ಚಿಕ್ಕವರು ಸಂಪಾದಿಸೋ ಸಂಪತ್ತೆಲ್ಲ ಕುಟುಂಬದ ಯಜಮಾನ ತಂದೆಗೆ ಸೇರಿದ್ದು ಅಂತ ಶಾಸ್ತ್ರ ಹೇಳುತ್ತಲ್ವ, ಅವರೆಲ್ಲರೂ ನನಗಿಂತ ಚಿಕ್ಕವರು, ಅವ್ರು ಸಂಪಾದನೆ ಮಾಡಿದ್ದೆಲ್ಲ ನಂದು ಅಂಥೇಳಿ ಹೇಳ್ದ ಅಂಥೇಳಿ ವಿದುರ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಅಣ್ಣ ನಾನು ನಿಂಗೆ ಹೇಳಲಿಲ್ವಾ, ಇಂದ್ರಪ್ರಸ್ಥದಲ್ಲಿ ನಾವು ಶಾಂತಿಯಿಂದ ಇರೋದಕ್ಕೆ ಅವನು ಬಿಡೋದಿಲ್ಲ ಅಂತ ನಾನು ಹೇಳಿರ್ಲಿಲ್ವಾ ಅಂತ ಭೀಮ ಯುಧಿಷ್ಠಿರನನ್ನು ಕೇಳ್ತಾನೆ. ಆಗ ತಾಯಿ ಕುಂತಿ ವಿದುರನ ಕಡೆಗೆ ತಿರುಗಿ ಹೇಳ್ತಾಳೆ, ಪೂಜ್ಯ ತಾತ ಅವರೇನು ಹೇಳಿದ್ರು ಅಂತ. ಆಗ ವಿದುರ ಹೇಳ್ತಾನೆ, ತಾತ ಅವರು ಕೂಡ ದುರ್ಯೋಧನನ ಅನ್ಯಾಯದ ಈ ಕೇಳಿಕೆಗಳನ್ನು ಒಪ್ಪಲಿಲ್ಲ, ದೊರೆ ಕೂಡ ಮೊದಲು ಒಪ್ಪಲಿಲ್ಲ. ಆದರೆ ನಿಮಗೆಲ್ಲರಿಗೂ ಗೊತ್ತಿದೆಯಲ್ವಾ, ಆ ದೊರೆ ದುರ್ಬಲ, ನಾನು ಕೂಡ ಎಷ್ಟೋ ಹೇಳಿದೆ, ಆದರೆ ಮಗನ ಈ ಅಸಂತೋಷವನ್ನು ನೋಡೋಕ್ಕೆ ಅವನ ಕೈಲಿ ಆಗಲಿಲ್ಲ. ದುರ್ಯೋಧನ ನೀನು ಸಿಡುಕು ಅಂತ ಮೊದಲು ಹೇಳ್ದ, ಆಮೇಲೆ ಕೊನೆಗೆ ಆ ದುಷ್ಟಶಕುನಿ ಒಂದು ಉಪಾಯವನ್ನು ರೂಪಿಸ್ದ, ಅದಕ್ಕೆ ಆ ದೊರೆ ಕೂಡ ಒಪ್ಕೊಂಡ ಅಂಥೇಳಿ ವಿದುರ ಹೇಳ್ತಾನೆ. ಹಾಗಾದರೆ ಉಪಾಯ ತೀರ ಕೆಟ್ಟದ್ದು ಅಂತ ಕಾಣುತ್ತೆ ಅಂತ ಭೀಮ ಹೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಹೌದು, ರಾಜದ್ಯೂತವನ್ನು ಆಡಲಿಕ್ಕೆ ನಿಮ್ಮನ್ನು ಕರೆಸಬೇಕು ಅಂತ ಸೂಚನೆ ಕೊಟ್ಟವನೇ ಶಕುನಿ. ಆಗ ತಾನೇ ದುರ್ಯೋಧನನ ಪರ ಆಡಬಹುದು, ಪೂಜ್ಯ ದೊರೆಯ ಆಹ್ವಾನಕ್ಕೆ ಇಲ್ಲ ಅನ್ನೋ ಧೈರ್ಯ ನಿಮಗೆ ಇಲ್ಲ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು. ಜೊತೆಗೆ ಆ ಮೋಸಗಾರ ಶಕುನಿ ನಿಮ್ಮೆದುರಿಗೆ ಆಡೋದು ಅಂದರೆ ನೀವು ಆಟದಲ್ಲಿ ಸೋಲೋದಷ್ಟೇ ಉಳ್ಕೊಂಡಿರೋದು, ನೀವೆಂದೂ ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ ಅಂತ ವಿದುರ ಹೇಳ್ತಾನೆ. ಆಗ ದ್ರೌಪದಿ ಹೇಳ್ತಾಳೆ, ಇಷ್ಟೆಲ್ಲ ಗೊತ್ತಿದ ಮೇಲೆ ನಾವು ಯಾಕೆ ಈ ಆಹ್ವಾನವನ್ನು ಒಪ್ಕೋಬೇಕು ಅಂತ. ಆಗ ಈ ವಿದುರ ಹೇಳ್ತಾನೆ, ನೀವು ಒಪ್ಕೊಳ್ಳದೆ ಹೋದರೆ ಈ ಜ್ಯೇಷ್ಠ ಹೇಡಿ, ಕ್ಷತ್ರಿಯ ಸಂಪ್ರದಾಯವನ್ನು ಕೆಡಿಸ್ದ ಅಂತ ದುರ್ಯೋಧನ ಖಂಡನೆ ಮಾಡ್ತಾನೆ, ನಿಮಗೆ ಅವಮಾನ ಮಾಡ್ತಾನೆ, ನಿಮ್ಮಂಥವ್ರಿಗೆ ರಾಜಸೂಯ ಮಾಡೋ ಹಕ್ಕು ಎಲ್ಲಿತ್ತು ಅಂತ ಕೂಡ ಪ್ರಶ್ನೆ ಮಾಡ್ತಾನೆ ಅಂಥೇಳಿ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ದುರ್ಯೋಧನ ಏನಾದರೂ ಹೇಳ್ಕೊಂಡ್ಲಿ, ನಾನೇನು ಸೊಪ್ಪು ಹಾಕೋದಿಲ್ಲ, ಆಹ್ವಾನವನ್ನು ನಾನು ತಿರಸ್ಕರಿಸ್ತೀನಿ, ಅವನು ಏನು ಬೇಕಾದರೂ ಬೊಗಳ್ಕೊಳ್ಳಿ, ನಮ್ಮ ಗೌರವ ನಮ್ಮ ವೀರ ಸಾಹಸಗಳ ಮೇಲೆ ಭದ್ರವಾಗಿ ನಿಂತಿದೆ ಅಂತೇಳ್ಬಿಟ್ಟು ಭೀಮ ಹೇಳ್ತಾನೆ. ಆಗ ವಿದುರ ಹೇಳ್ತಾನೆ, ದುಡುಕಬೇಡಪ್ಪ, ಜ್ಯೇಷ್ಠನನ್ನು ಹೇಡಿ ಅಂತ ಹೇಳಿಬಿಟ್ಟು ಅವರಷ್ಟಕ್ಕೆ ಸುಮ್ಮನಾಗೋದಿಲ್ಲ, ತನ್ನ ಗೆಳೆಯರನ್ನು ಮತ್ತು ನಿಮ್ಮ ಶತ್ರುಗಳನ್ನು ದಂತವಕ್ತ್ರ ಮೊದಲಾದವರನ್ನು ಕರೆಸ್ತಾನೆ, ಇಂದ್ರಪ್ರಸ್ಥವನ್ನು ಆಕ್ರಮಿಸಿ ನಿಮ್ಮ ಸಂಪತ್ತನ್ನು ಲೂಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಂತ ವಿದುರ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ನಮ್ಮನ್ನು ಯುದ್ಧಕ್ಕೆ ಸೆಳೆಯೋ ಆಸೆ ಅವನಿಗಿದ್ದರೆ ನಾನಂತೂ ಅದಕ್ಕೆ ಸಿದ್ಧವಾಗಿದ್ದೀನಿ ಅಂತ. ಆಗ ವಿದುರ ಹೇಳ್ತಾನೆ, ಮಗು ಅದಷ್ಟು ಸುಲಭ ಅಲ್ಲಪ್ಪ, ಈಗ ತಾನೇ ನಿಮ್ಮ ಸ್ನೇಹಿತ ರಾಜರು ತಮ್ಮ ರಾಜ್ಯಗಳಿಗೆ ಹೋಗಿದ್ದಾರೆ, ಮತ್ತೆ ನಿಮ್ಮ ನೆರವಿಗೆ ಧಾವಿಸಿ ಬರ್ತಾರೆ ಅಂತ ಭಾವಿಸಬೇಡ. ಶಲ್ಯನ ಜೊತೆಗೆ ಹೋರಾಟದಲ್ಲಿ ಕೃಷ್ಣನ ಕೈ ಕಟ್ಟಿಬಿಟ್ಟಿದೆ, ಯಾದವರು ಕೂಡ ಜೀವ ಉಳಿಸ್ಕೊಳ್ಳೋಕ್ಕೆ ಸೆಣಸ್ತಾ ಇದ್ದಾರೆ, ನಿಮ್ಮ ಮೇಲೆ ಬೀಳೋಕ್ಕೆ ದುರ್ಯೋಧನನಿಗೆ ಇದು ಒಳ್ಳೆಯ ಅವಕಾಶ, ಏಕೆಂದರೆ ಈಗ ಕೃಷ್ಣ ಬರೋ ಸ್ಥಿತಿನಲ್ಲಿ ಇಲ್ಲ. ಆಗ ಭೀಮ ಹೇಳ್ತಾನೆ, ಇಲ್ಲ ಚಿಕ್ಕಪ್ಪ, ಅವನೆಂದಿಗೂ ಹಾಗೆ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ವಿದುರ ಹೇಳ್ತಾನೆ, ಆದರೆ ಈ ರಾಜದ್ಯೂತದ ಆಟಕ್ಕೆ ರಾಜರುಗಳು ತುಂಬ ಬೆಲೆ ಕೊಡ್ತಾರೆ, ನಿನಗೆ ಗೊತ್ತಲ್ವಾ, ಅದು ನಿಜಕ್ಕೂ ಜೂಜನೆ, ಆದರೆ ಅವ್ರು ಹಾಗೆ ಅನ್ನೋದಿಲ್ಲ. ನೀವು ಈ ಸವಾಲನ್ನು ಒಪ್ಕೊಳ್ಳದೆ ಹೋದರೆ ನಿಮ್ಮ ರಾಜರ ಪಟ್ಟಕ್ಕೆ ಊನ ಆಗುತ್ತೆ, ಅರ್ಥ ಇಲ್ಲದ ಒಂದು ಯುದ್ಧವನ್ನು ನೀವು ಕೆರಳಿಸ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು ಬೇರೆ ರಾಜರು ನಿಮ್ಮನ್ನು ದೂಷಣೆ ಮಾಡ್ತಾರೆ. ದ್ಯೂತದ ಆಟ ಆಡಿದರೆ ಯುದ್ಧವನ್ನೇ ತಪ್ಪಿಸಬಹುದಾಗಿತ್ತು ಅಂತ ಕೂಡ ಎಲ್ಲರೂ ಆಮೇಲೆ ನಿಮ್ಮನ್ನು ಗುರಿ ಮಾಡಿ ಬೈತಾರೆ ಅಂತ ವಿದುರ ಹೇಳ್ತಾನೆ. ಎಲ್ಲರೂ ಈ ಮಾತುಗಳನ್ನು ಕೇಳಿ ಮೌನದಲ್ಲಿ ಮುಳುಗಿಬಿಡ್ತಾರೆ. ಎಲ್ಲರೂ ಆಲೋಚನೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಜ್ಯೇಷ್ಠ ಹೇಳ್ತಾನೆ, ಆತುರದಲ್ಲಿ ತೀರ್ಮಾನ ಮಾಡೋದು ಬೇಡ, 2 ದಿನ ಯೋಚನೆ ಮಾಡೋಣ ಅಂತ. ಆಗ ವಿದುರ ಹೇಳ್ತಾನೆ, ಆಯಿತು, ಸಾಕಷ್ಟು ಕಾಲ ತಗೊಳ್ಳಿ, ಯೋಚನೆ ಮಾಡಿ ಅಂತ ಹೇಳ್ಬಿಟ್ಟು. ಆಗ ಭೀಮ ಹೇಳ್ತಾನೆ, ಯೋಚನೆ ಮಾಡೋಕ್ಕೆ ಏನಿದೆ ಇದರಲ್ಲಿ, ನಮ್ಮ ಕುತ್ತಿಗೆ ಕೊಯ್ಲಿಕ್ಕೆ ಅಂತ ಅವರು ಆಹ್ವಾನ ಕೊಟ್ಟಿದ್ದಾರೆ, ಇದು ನಮಗೆ ಬೇಕಿಲ್ಲ, ಬೇಡ ಅಂದರೆ ಆಯಿತು ಅಂತ ಬಲವಾಗಿ ಕೂಗ್ತಾನೆ ಭೀಮ. ಆ ರಾತ್ರಿಯೆಲ್ಲ ಯುಧಿಷ್ಠಿರನ ಮನಸ್ಸಿನ ಮೇಲೆ ಕತ್ತಲೆ ಮುಸುಕು ಮುಚ್ಕೊಂಡ್ಬಿಡತ್ತೆ. ಶಾಂತಿಗೋಸ್ಕರ ಅವನು ಹೆಣಗ್ತಾ ಇರ್ತಾನೆ. ಆದರೆ ಈಗ ಅದಕ್ಕೂ ಅವಕಾಶ ಇರೋದಿಲ್ಲ. ಗುರುಗಳ ಭವಿಷ್ಯ ನಿಜ ಆಗ್ತಿದೆಯಾ? ವಿದುರ ಚಿಕ್ಕಪ್ಪ ಹೇಳ್ತಾ ಇರೋದು ನಿಜ. ಶಕುನಿ ನನಗೆ ತುಂಬ ಸೂಕ್ತವಾದ ಸಮಯದಲ್ಲಿ ಈ ಸವಾಲನ್ನು ಹಾಕಿದ್ದಾನೆ. ಶಲ್ಯನಿಗೆ ಕೃಷ್ಣನಿಗೆ ಈಗ ಯುದ್ಧ ನಡೀತಾ ಇದೆ. ನಮ್ಮ ರಾಜಸೂಯಕ್ಕೆ ಬಂದಿದ್ದ ಗೆಳೆಯರು ಇಷ್ಟು ಬೇಗ ಮತ್ತೆ ನೆರವಿಗೆ ಯಾರು ಬರೋಕ್ಕೆ ಸಾಧ್ಯ ಇಲ್ಲ. ಈ ಥರ ಧರ್ಮರಾಯ ಯೋಚನೆ ಮಾಡ್ತಾನೆ ಇರ್ತಾನೆ, ನನಗೆ ಬೇಕಾಗಿದ್ದಿದ್ದು ಶಾಂತಿ, ಆದರೆ ಈಗ ನನ್ನ ಮನೆ ಬಾಗಿಲಿಗೆ ಬಂದಿರೋದು ಯುದ್ಧ ಅಂತೇಳ್ಬಿಟ್ಟು. ಅವನಿಗೆ ಕನಸಿನಲ್ಲಿ ತಾನು ಕಾಣ್ತಿದ್ದ ಚಿತ್ರ ಕಣ್ಣು ಮುಂದೆಯೇ ಇರುತ್ತೆ. ರಣರಂಗ, ಮುರಿದಿರೋ ರಥ ಚಕ್ರಗಳು, ಚೆಲ್ಲಾಪಿಲ್ಲಿಯಾದ ವೀರರ ಅಂಗಾಂಗಗಳು, ತನ್ನ ಎದೆಗೆನೆ ಬಾಣ ನಾಟಿದೆ, ಬಿದ್ದಿದ್ದಾನೆ, ಯಾರು ಬರ್ತಾರೋ, ಕತ್ತಿಯಿಂದ ಯಾರು ತನ್ನನ್ನು ಇರಿತಾರೋ ಅಂತ ಅವನು ನಡುಗ್ತಾ ಇರ್ತಾನೆ. ತಾಯಂದರು, ಅಕ್ಕ ತಂಗಿಯರು, ವಿಧವೆಯರು, ಮಕ್ಕಳು ಎದೆ ಒಡೆದು ನಿರ್ಗತಿಕರಾಗಿ ಅಲಿತಾ ಇರ್ತಾರೆ. ಗೋವುಗಳು ನೂರಾರು ಕತ್ತರಿಸಿ ಬಿದ್ದಿರುತ್ತವೆ. ಎಲ್ಲ ಕಡೆಯೂ ಶಾಂತಿ ಶಾಂತಿ ಅನ್ನೋ ಮಂತ್ರಪಠನ ಕೇಳಿಸ್ತಿರುತ್ತೆ. ಆದರೆ ಎಲ್ಲರೂ ಅದನ್ನು ಅಣಕಿಸ್ತಾ ಇರ್ತಾರೆ. ಈ ಥರ ಅವನಿಗೆ ಸದಾ ಕನಸಾಗ್ತಾ ಇರುತ್ತೆ. ಎದ್ದಾಗ ಅವನಿಗೆ ಒಂದು ಯೋಚನೆ ಬರುತ್ತೆ. ಗುರುಗಳು ಹೇಳಿರೋದು ನಿಜ, ಈ ಎಲ್ಲ ಅನರ್ಥಕ್ಕೂ ನಾನೇ ಮೂಲ ಕಾರಣ, ದೇವತೆಗಳಿಗೆ ನಾನು ಹೊಣೆಗಾರ, ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸ್ತಕ್ಕಂಥ ಸ್ಥೈರ್ಯ ನನಗೆ ಇಲ್ಲ, ನನ್ನ ಪಿತ್ರಾರ್ಜಿತ ರಾಜ್ಯವನ್ನು ಉಳಿಸ್ಕೊಳ್ಳೋ ಆಸೆ ನನಗಿರಲಿ, ನನ್ನ ತಮ್ಮಂದ್ರಿಗೂ ಕೂಡ ಈ ಆಸ್ತಿ ನಷ್ಟ ಆಗಬಾರ್ದು, ಏನು ಮಾಡಬೇಕಿದಕ್ಕೆ, ಏನಾದರೂ ಒಂದು ದಾರಿ ಹುಡುಕಲೇಬೇಕು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾನೆ ಧರ್ಮರಾಯ. ತಕ್ಷಣ ಅವನಿಗೆ ಒಂದು ಪರಿಹಾರದ ಸುಳಿವು ಕಾಣುತ್ತೆ. ಅದೇನು ಅಂದರೆ, ಧರ್ಮಕ್ಕೆ ತಾನು ಅನುಗುಣವಾಗಿ ಇರಬೇಕು ಅಂದರೆ ತನ್ನಲ್ಲಿದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸ್ಕೋಬೇಕು, ಯುದ್ಧವನ್ನು ತಡಿಲೇಬೇಕು, ಬೇಕಾದ ಬೆಲೆಯನ್ನು ತಾನು ತೆರಲೇಬೇಕು. ತಾನೇನು ಮಾಡಬೇಕು ಅಂತ ನನ್ನ ತಮ್ಮಂದರು, ತಾಯಿ, ದ್ರೌಪದಿ ಬಯಸ್ತಾರೆ ಅನ್ನೋದು ತನಗೆ ಚೆನ್ನಾಗಿ ಗೊತ್ತು. ದುರ್ಯೋಧನನ ಸವಾಲನ್ನು ತಿರಸ್ಕರಿಸಬೇಕು. ಆ ಸವಾಲು ತಮ್ಮಿಂದ ಇಂದ್ರಪ್ರಸ್ಥವನ್ನು ಕಸ್ಕೊಳ್ಳೋ ಉಪಾಯ ಈ ಥರ ಅವರೆಲ್ಲರೂ ಭಾವಿಸ್ಕೊಂಡಿದ್ದಾರೆ. ಅದೆಲ್ಲ ಸರಿಯೇ, ಆದರೆ ನಾನು ಮಾತ್ರ ಹಾಗೆ ಹೇಳಬಾರ್ದು. ದುರ್ಯೋಧನ ಅಥವಾ ಯಾರೇ ಇಂದ್ರಪ್ರಸ್ಥದಲ್ಲಿ ಆಳಿದ್ರೂ ಕೂಡ ಧರ್ಮವನ್ನು ಎತ್ತಿ ಹಿಡಿಬೇಕು. ಈ ಥರ ಎಲ್ಲ ಒಂದು ತೀರ್ಮಾನ ಧರ್ಮರಾಯನ ಮುಂದೆ ಬರುತ್ತೆ. ಧಗಧಗಿಸುವ ಕತ್ತಿ ಥರ ಅದು ಅವನಿಗೆ ಹೊಳಿತಾ ಇದೆಯಾ ಅನ್ನೋ ಹಾಗೆ ಅನಿಸುತ್ತೆ. ಅವನು ಅದರ ಹಿಡಿಯನ್ನು ಹಿಡ್ಕೊಂಡು ಹಾಗೆ ಭಾಸ ಆಗತ್ತೆ. ಯುದ್ಧದ ಸಂಭವನೀಯತೆಯನ್ನು ನಿವಾರಿಸಬೇಕು, ಗುರುಗಳ ಭವಿಷ್ಯವಾಣಿಗೆ ಎದುರೇಟು ಹಾಕಬೇಕು ಅಂಥೇಳಿ ಯೋಚನೆ ಮಾಡ್ತಾನೆ. ಅಂದರೆ ತಾನು ರಾಜದ್ಯೂತವನ್ನು ಆಡೋದಿಲ್ಲ ಅಂದರೆ ಅವರು ಯುದ್ಧ ಮಾಡಬಹುದು, ತಾನು ಒಪ್ಕೊಂಡು ಬಿಟ್ಟರೆ ಆಗ ಯುದ್ಧದ ಸಂಭವನೀಯತೆ ಇರೋದೇ ಇಲ್ಲ ಅಂತ ಯೋಚನೆ ಮಾಡ್ಕೊಳ್ತಾನೆ. ಅವನ ಮನಸ್ಸು ಒಂದು ಉಪಾಯವನ್ನು ಕಂಡುಹಿಡ್ಕೊಂಡಿರುತ್ತೆ. ಬೆಳಗ್ಗೆ ಆಗುತ್ತೆ, ಎಲ್ಲರೂ ಮತ್ತೆ ಸೇರ್ತಾರೆ. ವಿದುರ ಚಿಕ್ಕಪ್ಪ ಮತ್ತೆ ಕೇಳ್ತಾರೆ, ಏನಪ್ಪ ಜ್ಯೇಷ್ಠ, ಏನು ಹೇಳ್ತೀಯಾ ಅಂತ. ನಿನ್ನ ಸಲಹೆ ಏನು ಚಿಕ್ಕಪ್ಪ, ನೀವೇನು ಹೇಳ್ತೀರಾ ಅಂತ ಯುಧಿಷ್ಠಿರ ಮರುಪ್ರಶ್ನೆ ಹಾಕ್ತಾನೆ. ಆಗ ವಿದುರ ಹೇಳ್ತಾನೆ, ನೋಡಪ್ಪ, ನನ್ನ ಸಲಹೆ ಅಂದರೆ ಈಗ ನೀನು ಹಸ್ತಿನಾಪುರಕ್ಕೆ ಹೋಗಬೇಡ, ಈ ಅಶುಭಗಳಿಗೆ ಕಳೆದು ಹೋಗಲಿ, ವಾಸುದೇವನ ರಕ್ಷಣೆಗೂ ಕೂಡ ನೀವು ಹೋಗಬೇಕಾಗಿ ಬರಬಹುದು, ಈಗಲೇ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಆದರೆ ಈಗ ಅವನು ಕೂಡ ತೊಂದರೆಯಲ್ಲಿರೋದ್ರಿಂದ ಅದು ಸತ್ಯನೂ ಹೌದು, ನೀವು ಅವನಿಗೆ ಸಹಾಯ ಮಾಡೋಕ್ಕೆ ಹೋಗಿ, ಹಸ್ತಿನಾವತಿಗೆ ಹೋಗಬೇಡಿ ಅಂತ ಕೂಡ ವಿದುರ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಸುಮ್ಮನೆ ಕುಂಟು ನೆಪ ಕೂತ್ಕೊಂಡು ತಗೊಂಡು ನಾನು ಕೂತ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಮಹಾರಥಿಗಳನ್ನು ಕರ್ಕೊಂಡು ನಾನು ಕೃಷ್ಣನ ಸಹಾಯಕ್ಕೆ ಹೋಗ್ತೀನಿ ಅಂತ ಹೇಳಿಬಿಟ್ಟು. ಆಗ ಯುಧಿಷ್ಠಿರ ಹೇಳ್ತಾನೆ, ತಮ್ಮ, ಮೊದಲು ನಾವು ಸವಾಲನ್ನು ಒಪ್ಕೋಬೇಕೋ ಬೇಡವೋ ಅನ್ನೋದ್ರ ತೀರ್ಮಾನ ಅಷ್ಟು ಸುಲಭ ಅಲ್ಲ. ನೀವೆಲ್ಲರೂ ನನ್ನ ಮಾತನ್ನು ಗೌರವಿಸ್ತೀವಿ ಅಂತ ವಚನ ತಗೊಂಡಿದ್ದೀರ, ನನ್ನ ಸೂಚನೆಯನ್ನು ಪಾಲಿಸೋಕ್ಕೂ ಕೂಡ ವಚನ ತಗೊಂಡಿದ್ದೀರ. ಆ ವಚನವನ್ನು ನೀವು ಹಿಂದಕ್ಕೆ ತೆಗೆದುಕೊಂಡಲ್ಲದೆ ಈ ಸಮಸ್ಯೆಯನ್ನು ಪ್ರಾಮಾಣಿಕವಾಗಿ ನಾವು ಪರಿಶೀಲನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನೀವು ಈಗ ಆ ವಚನವನ್ನು ಕೈ ಬಿಟ್ಬಿಡಿ. ಭೀಮ, ಇಂದ್ರಪ್ರಸ್ಥವನ್ನು ಆಳಕ್ಕೆ ನೀನು ಸರ್ವಶ್ರೇಷ್ಠನಾಗಿದೆಯಾ, ಈ ರಾಜಪದವಿಯನ್ನು ನೀನೇ ತಗೋ, ರಾಜನಾಗಿ ಇರೋಕ್ಕೆ ನನಗೆ ಶಕ್ತಿ ಇಲ್ಲ, ನಾನು ವನವಾಸಕ್ಕೆ ಹೊರಟು ಬಿಡ್ತೀನಿ ಅಂತೇಳಿ ಹೇಳ್ತಾನೆ. ಈ ಮಾತು ಕೇಳಿ ಅಲ್ಲಿದ್ದವ್ರಿಗೆಲ್ಲರಿಗೂ ದಂಗು ಬಡ್ದಂಗೆ ಆಗುತ್ತೆ. ಕುಂತಿಗೆ ಏದುಸಿರು ಬರೋಕೆ ಶುರು ಆಗುತ್ತೆ. ಅವಳು ಹೇಳ್ತಾಳೆ, ಮಗು ಏನು ಹೇಳ್ತಾ ಇದೀಯಪ್ಪ, ನಿಮ್ಮೆಲ್ಲರನ್ನೂ ನಾನು ಸಾಕಿದ್ದೀನಿ, ನೀವೆಲ್ಲ ಒಟ್ಟಿಗೆ ನಿಂತು ಬದುಕ್ತೀರಿ ಅನ್ನೋ ಒಂದು ಆಸೆಯಿಂದ ನಾನು ನಿಮ್ಮನ್ನು ಬೆಳೆಸಿದೆ. ದ್ರೌಪದಿ ನೀವೆಲ್ಲರನ್ನೂ ಮದುವೆ ಮಾಡ್ಕೊಂಡಿದ್ದು ನೀವೆಲ್ಲ ಒಟ್ಟಿಗೆ ಇರ್ತೀರಿ ಅಂತ ಹೇಳಿಬಿಟ್ಟು ಈಗ ನೀವು ಒಡೆದು ಹೋಗ್ತೀರಾ ಅಂದರೆ ನಾನು ಮಾಡಿದ್ದೆಲ್ಲವೂ ಹಾಳಾಗತ್ತೆ. ನೀನು ಧರ್ಮರಾಜ್ಯವನ್ನು ಸ್ಥಾಪನೆ ಮಾಡ್ತೀಯ ಅನ್ನೋ ಕನಸು ಕೂಡ ನನ್ನ ಜೊತೆಗೆ ಅದು ಚೂರಾಗಿ ಹೋಗುತ್ತೆ ಅಂತೇಳಿ ಹೇಳ್ತಾಳೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಅಮ್ಮ ನನಗೆ ಗೊತ್ತಮ್ಮ, ಅದೆಲ್ಲ ಗೊತ್ತಿದೆ, ಸಂಕಟ ಸಮಯ ಈಗ ಬಂದಿದೆ, ಗುರುಗಳು ಕೂಡ ನನಗೆ ಭವಿಷ್ಯ ನುಡಿದಿದ್ದಾರೆ, ಒಂದು ದೊಡ್ಡ ಯುದ್ಧ ಆಗತ್ತಂತೆ, ಅದರಲ್ಲಿ ಕ್ಷತ್ರಿಯರು ಅನೇಕರು ಕೊಲೆ ಆಗ್ತಾರಂತೆ, ಆದರೆ ಇನ್ನೊಂದು ವಿಷಯ ಅಂದರೆ ಅದಕ್ಕೆ ಕೇಂದ್ರ ಬಿಂದು ನಾನೇ ಆಗಿರ್ತೀನಂತೆ, ನಿಮ್ಮ ಹೃದಯಗಳನ್ನು ಮುರಿಯೋದು ನನಗೆ ನೋವು ಕೊಡುತ್ತೆ, ಆದರೆ ನಾನು ತುಂಬ ಎಚ್ಚರಿಕೆಯಿಂದ ಯೋಚನೆ ಮಾಡ್ತಾ ಇದ್ದೀನಿ, ಗುರುಗಳ ಭವಿಷ್ಯವಾಣಿಯನ್ನು ನಾವು ಎದುರಿಸಲೇಬೇಕು, ಆದರೆ ನಿಮ್ಮ ಜೊತೆಯಲ್ಲಿ ಆಗದೇ ಇದ್ದರೆ ನಿಮ್ಮನ್ನು ಬಿಟ್ಟು ಧರ್ಮದೇವತೆ ನನಗೆ ಎಲ್ಲ ಆತ್ಮಶಕ್ತಿ ಏನು ಕೊಡುತ್ತೋ ಅದನ್ನೆಲ್ಲ ನಾನು ಜೊತೆಗೂಡಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾನೆ. ಆಗ ಭೀಮ ಕೇಳ್ತಾನೆ, ಗುರುಗಳು ಈ ಭವಿಷ್ಯ ಹೇಳಿದ್ದು ಯಾವಾಗ ಅಂತೇಳ್ಬಿಟ್ಟು. ಆಗ ಯುಧಿಷ್ಠಿರ ಹೇಳ್ತಾನೆ, ಬೀಳ್ಕೊಳ್ಳೋಕ್ಕೆ ಅಂತ ಬಂದಿದ್ರಲ್ಲ ಆ ದಿನ ಅಂತ ಹೇಳಿಬಿಟ್ಟು ಮತ್ತೆ ವಿದುರನ ಕಡೆಗೆ ತಿರುಗಿ ಹೇಳ್ತಾನೆ, ನೀವು ಈಗ ತಂದಿರೋ ಆಹ್ವಾನ ಗುರುದೇವರ ಭವಿಷ್ಯ ನಿಜವಾಗೋದಕ್ಕೆ ಇರೋ ಮೊದಲನೇ ಹೆಜ್ಜೆ ಅಂತೇಳ್ಬಿಟ್ಟು. ಯುಧಿಷ್ಠಿರನ ಮುಖದಲ್ಲಿ ಸಂಕಟದ ನೆರಳು ತುಂಬಿಬಿಟ್ಟಿರುತ್ತೆ. ಅವನು ಹೇಳಿದ್ದು ಎಲ್ಲರ ಮನಸ್ಸನ್ನು ಕರಗಿಸುತ್ತೆ, ಆದರೆ ಭೀಮ ಮಾತ್ರ ಅವನ ಮಾತಿಗೆ ಕರಗೋದಿಲ್ಲ. ಭೀಮ ಬೇಸರದಿಂದಲೇ ಹೇಳ್ತಾನೆ ಅವನು, ಅಣ್ಣ ನಾವು ನಿನಗೆ ಪೂರ್ತಿ ನಿಷ್ಠರಾಗಿದ್ದೀವಿ, ವಚನವನ್ನು ಕೂಡ ಕೊಟ್ಟಿದ್ದೀವಿ. ನಮ್ಮ ತಲೆಗಳನ್ನು ಕತ್ತರಿಸ್ಬೇಕು ಅಂತ ನೀನು ಹೇಳಿದ್ರೂ ಕೂಡ ನಾವು ಕತ್ತರಿಸ್ಕೋತೀವಿ, ಇನ್ನೇನು ಬೇಕು ನಿನಗೆ ಅಂತ ಕೇಳಿದಾಗ ಧರ್ಮಜ ಹೇಳ್ತಾನೆ, ನಿಮ್ಮ ನಿಷ್ಠೆ ಮೇಲೆ ವ್ಯಾಪಾರ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಆಪತ್ತು ಬಂದಿರೋದು ನಮಗೆ ದುರ್ಯೋಧನಿಗೆ ಮಧ್ಯೆ ಮಾತ್ರ ಅಲ್ಲ, ನಮ್ಮ ಒಳಗೆ ಬಂದಿದೆ. ಕ್ಷಾತ್ರಧರ್ಮವನ್ನು ಬಿಟ್ಟುಬಿಡಿ ಅಂತ ನಾನು ನಿಮಗೆ ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ಅಣ್ಣ, ನಾಳಿನ ಬಗ್ಗೆ ನಿರಾಶೆ ದೃಷ್ಟಿಯನ್ನು ಇಟ್ಕೋಬೇಡ ಅಂತ. ಆಗ ಧರ್ಮರಾಯ ಹೇಳ್ತಾನೆ, ಪರಿಸ್ಥಿತಿ ಉತ್ತಮವಾಗಿ ಬದಲಾಗಬಹುದು, ನಾವೆಲ್ಲರೂ ಒಟ್ಟಾಗಿ ನಿಂತ್ಕೊಳ್ಳೋಣ. ಎಷ್ಟೋ ಸಲ ನಮ್ಮ ತೀರ್ಮಾನಗಳಿಂದ ನಮಗೆ ಕಸಿವಿಸಿ ಆಗಿದೆ. ಈ ಮಾತುಗಳಿಗೆಲ್ಲ ಅರ್ಜುನ ಹೌದು ಅಂತ ಹೇಳ್ತಾನೆ. ಹೌದು, ನಾವು ಅವುಗಳನ್ನೆಲ್ಲ ಒಪ್ಪಿಕೊಂಡೇ ಇದ್ದೀವಿ ಅಂತ ಹೇಳಿಬಿಟ್ಟು. ಆಗ ವಿದುರ ಇವ್ರ ಮಾತುಗಳನ್ನು ಗ್ರಹಣ ಶಕ್ತಿಯಿಂದ ಗಮನಿಸ್ತಾ ಇರ್ತಾನೆ. ಯುಧಿಷ್ಠಿರನ ನಿರ್ಧಾರದ ಅಡಿಯಲ್ಲಿ ಏನೋ ಇದೆ ಅಂತ ಅರಿತುಕೋತಾನೆ. ಪವಿತ್ರ ಅಗ್ನಿಗೆ ಜ್ಯೇಷ್ಠ ತನ್ನನ್ನು ತಾನೇ ಆಹುತಿಯಾಗಿ ಅರ್ಪಿಸ್ಕೊಳ್ತಾ ಇದ್ದಾನ ಅಂತ ಕೂಡ ಅವನಿಗನ್ಸುತ್ತೆ. ಆಗ ವಿದುರ ಹೇಳ್ತಾನೆ, ಮಗು, ನಿನ್ನ ನಿರ್ಧಾರ ಶ್ರೇಷ್ಠವಾಗಿದೆ. ಜ್ಯೇಷ್ಠನಿಗೆ ಧರ್ಮನಿಷ್ಠೆಯಲ್ಲೇ ಮನಸ್ಸಿದೆ, ಶಾಂತಿ ಅವನಿಗೆ ಇಷ್ಟ. ಅವನ ತೀರ್ಮಾನ ನಿಮಗೆ ಬೇಡ ಅನ್ನಿಸ್ಬಹುದು, ಆದರೂ ನೀವು ಪಾಲಿಸಲೇಬೇಕಾಗಿ ಬರುತ್ತೆ. ಆಗ ನೀವು ವಿಧೇಯತೆಯಿಂದ ಅವನ ಮಾತು ನಡೆಸ್ತೀರಾ ಅಂತ ಉಳಿದವರನ್ನು ಕೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ತಮ್ಮಂದರೆ, ನಿಮ್ಮನ್ನು ನನಗಿಂತ ಹೆಚ್ಚು ಪ್ರೀತಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಶಕ್ತಿ ನಿಂತಿರೋದು ಕೂಡ ನಮ್ಮ 5 ಜನದ ಒಗ್ಗಟ್ಟಿನ ಮೇಲೆ, ಜೊತೆಗೆ ತಾಯಿ ಮತ್ತು ಪಾಂಚಾಲ ರಾಜಕುಮಾರಿಯ ಸ್ಫೂರ್ತಿ ಮೇಲೆ. ಆದರೆ ನಾವು ಹೇಗೆ ತೀರ್ಮಾನ ಮಾಡಿದ್ರೂ ಕೂಡ ಅದರಿಂದ ನಮಗೆ ಅಪಾಯ ಕಟ್ಟಿಟ್ಟದ್ದು ಅಂತೇಳಿ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಇಲ್ಲ ಅಣ್ಣ, ನೀನು ಏನು ನಿರ್ಧಾರ ತಗೋತೀಯೋ ತಗೋ, ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಅಂತ. ಕುಂತಿ ಕೂಡ ಹೇಳ್ತಾಳೆ, ಜೀವನ ಪರ್ಯಂತವಾಗಿ ಒಟ್ಟಾಗಿ ಇರೋಕ್ಕೆ ಅಂತ ನೀವು ವಚನ ತಗೊಂಡಿದ್ದೀರಾ, ನಿಮ್ಮ ಸಾಮರ್ಥ್ಯದ ಚುಕ್ಕಾಣಿನೇ ಈ ಒಗ್ಗಟ್ಟಾಗಿದೆ. ಈ ಆಧಾರದ ಮೇಲೇ ದ್ರೌಪದಿ ನಿಮ್ಮನ್ನು ಮದುವೆ ಆಗಿದ್ದು ಅಂತ ದ್ರೌಪದಿ ಕೂಡ ಹೇಳ್ತಾಳೆ. ಮುಂದೆ ನಮಗೇನೋ ಅಶುಭ ಕಾದಿದೆ, ನಾನು ಪ್ರತಿಜ್ಞೆ ಮಾಡಿದ್ದೆ ನಿಮ್ಮೆಲ್ಲರನ್ನೂ ಒಟ್ಟಾಗಿ ಇಡ್ತೀನಿ ಅಂತ, ಅದು ಆಗಲಿಲ್ಲ ಅಂದರೆ ನನ್ನ ಬದುಕು ವ್ಯರ್ಥವಾಗುತ್ತೆ, ನಾನು ಕಾಂಪಿಲ್ಯಕ್ಕೆ ಹಿಂತಿರುಗಿ ಹೊರಟು ಬಿಡ್ತೀನಿ ಅಂತ ಹೇಳ್ತಾಳೆ. ಆಗ ಭೀಮನಿಗೆ ಸಿಟ್ಟು ಬರುತ್ತೆ. ತುಂಬ ಕಷ್ಟದ ಆಯ್ಕೆಯನ್ನು ನಮ್ಮ ಮುಂದೆ ಇಡ್ತಾ ಇದೆಯಾ ಅಣ್ಣ ನೀನು? ಗುರುಗಳು ಭೂತ, ವರ್ತಮಾನ, ಭವಿಷ್ಯತ್ತು ಎಲ್ಲವನ್ನೂ ತಿಳ್ಕೊಂಡಿರೋರು. ಅವರು ಯುದ್ಧದ ಭವಿಷ್ಯ ನುಡಿದಿದ್ದಾರೆ ಅಂದರೆ ಅದು ಬಂದೇ ಬರುತ್ತೆ. ಅದನ್ನು ತಪ್ಪಿಸೋಕ್ಕೆ ನಾವು ಏನು ಮಾಡೋಕ್ಕೂ ಆಗೋದಿಲ್ಲ. ಆದ್ದರಿಂದ ಅದನ್ನು ಎದುರಿಸೋಕ್ಕೆ ನಾವು ಈಗಲೇ ಸಿದ್ಧ ಆಗಬೇಕು ಅಷ್ಟೇ ಅಂತೇಳಿ ಹೇಳ್ತಾನೆ.
ಆಗ ವಿದುರ ಕೇಳ್ತಾನೆ, ನೀವು ಯುಧಿಷ್ಠಿರನ ಜೊತೆಗೆ ನಿಲ್ತೀರಾ ಅಂತ. ಆಗ ಭೀಮ ಹೇಳ್ತಾನೆ, ಅಮ್ಮ ನಮ್ಮನ್ನು ಹಸ್ತಿನಾಪುರಕ್ಕೆ ಕರ್ಕೊಂಡು ಬಂದ್ಲಲ್ಲ, ಆಗಲೇ ನಾವು ಎಲ್ಲ ವಿಷಯದಲ್ಲೂ ಜ್ಯೇಷ್ಠನಿಗೆ ವಿಧೇಯರಾಗಿ ಇರ್ತೀವಿ ಅಂತ ಆಣೆ ಮಾಡಿದ್ವಿ, ಆಗಲೇ ನಮ್ಮ ಆಯ್ಕೆ ಮಾಡಿದ್ದಾಗಿದೆ. ಈಗ ಅಣ್ಣ ನಮ್ಮ ತಲೆಗಳನ್ನು ಕೇಳಿದರೂ ಕೂಡ ನಾವು ಕೊಡ್ತೀವಿ ಅಂಥೇಳಿ ಹೇಳಿದಾಗ ನಕುಲ ಕೂಡ ಅದಕ್ಕೆ ಒಪ್ಕೊಳ್ತಾನೆ. ಆಗ ಯುಧಿಷ್ಠಿರ ಸಹದೇವನನ್ನು ಕೇಳ್ತಾನೆ, ಸಹದೇವ ನೀನೇನು ಹೇಳ್ತೀಯಪ್ಪ ಅಂತ. ಅವನು ಕೂಡ ಹೇಳ್ತಾನೆ, ನಮ್ಮ ವಚನವನ್ನು ಮುರಿದ್ರೆ ನಾವು ಧರ್ಮಕ್ಕೆ ದ್ರೋಹ ಬಗ್ದಂಗಾಗುತ್ತೆ, ನಮ್ಮ ನೈತಿಕ ಶಕ್ತಿ ಹಾಳಾಗುತ್ತೆ, ಹಾಗಾಗಿ ನಾವೆಲ್ಲರೂ ನೀನು ಹೇಳಿದಾಗೆ ಕೇಳ್ತೀವಿ ಅಂತೇಳಿ ಹೇಳಿದಾಗ ವಿದುರ ಹೇಳ್ತಾನೆ, ಜ್ಯೇಷ್ಠ ಇನ್ನು ಚರ್ಚೆ ಬೇಡಪ್ಪ, ಅವರೆಲ್ಲರೂ ನಿನ್ನಲ್ಲಿ ಪೂರ್ತಿ ನಿಷ್ಠೆಯಲ್ಲೇ ಇದ್ದಾರೆ, ಈಗಲೂ ಇದ್ದಾರೆ, ಮುಂದೂ ಇರ್ತಾರೆ, ಈಗ ವಿಷಯವನ್ನು ನಿನ್ನ ಕೈಗೆ ಕೊಟ್ಟಿದ್ದಾರೆ, ನಿರ್ಧಾರ ನೀನು ತಗೋ ಅಂತ ಹೇಳಿದಾಗ ದ್ರೌಪದಿ ಹೇಳ್ತಾಳೆ, ನನಗ್ಯಾಕೋ ತುಂಬ ಭಯ ಆಗ್ತಾಯಿದೆ, ದಾರಿ ತೋರ್ಸೋಕ್ಕೆ ಕೃಷ್ಣ ಈಗ ಇಲ್ಲಿರಬೇಕಾಗಿತ್ತಿತ್ತು, ಆದರೆ ರಾಜ ವೃಕೋದರ ಅಣ್ಣನಿಗೆ ಕೊಟ್ಟ ಮಾತನ್ನು ಗೌರವಿಸದೇ ಇರೋಕ್ಕೆ ಖಂಡಿತ ಸಾಧ್ಯ ಇಲ್ಲ, ಅವನು ಒಪ್ಕೊಳ್ತಾನೆ ಅಂತ. ಆಗ ಯುಧಿಷ್ಠಿರನ ಕಣ್ಣಲ್ಲಿ ನೀರು ಬರುತ್ತೆ. ತನ್ನ ತಮ್ಮಂದಿರು, ತಾಯಿ ಮತ್ತು ಹೆಂಡತಿಯರನ್ನು ನೋಡ್ತಾನೆ. ಅವರೆಲ್ಲರ ನಿಷ್ಠೆಗೋಸ್ಕರ ಮೂಕ ಕೃತಜ್ಞತೆಯನ್ನು ಕೂಡ ಅವನು ತೋರಿಸ್ತಾನೆ. ಆಗ ಮುಂದೆ ಹೇಳ್ತಾನೆ, ಗುರುಗಳ ಭವಿಷ್ಯವಾಣಿಗೆ ಸವಾಲು ಹೂಡೋ ಪ್ರತಿಜ್ಞೆಯನ್ನು ಮಾಡಿಬಿಟ್ಟಿದ್ದೀನಿ ಚಿಕ್ಕಪ್ಪ, ಪ್ರತಿಜ್ಞೆ ಭಯಂಕರವಾಗಿದೆ, ನನಗೆ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಧರ್ಮ ನಡೆಸೋ ಹಾಗೆ ನಾನು ನಡಿಬೇಕಷ್ಟೇ. ಪಾಂಡುವಿನ ಮಕ್ಕಳು ಕ್ಷಾತ್ರಧರ್ಮವನ್ನು ಪಾಲಿಸಲಿಲ್ಲ ಯಾವ ಕಾಲಕ್ಕೂ ಅಂತ ನಮ್ಮನ್ನು ಯಾರು ಅನ್ಕೂಡ್ದು ಅಂತ ಹೇಳಿದಾಗ ಭೀಮನಿಗೆ ಮತ್ತೆ ಸಿಡಿಮಡಿ ಶುರು ಆಗುತ್ತೆ. ಏನು ನಿನ್ನ ತೀರ್ಮಾನ, ನಮ್ಮ ಕೊರಳನ್ನು ಯಾವಾಗ ಕತ್ತರಿಸೋದು ಅಂತ ನಿರ್ಧಾರ ಮಾಡ್ಕೊಂಡಿದ್ದೀಯಾ ಅಂತ ಕೇಳ್ತಾನೆ. ಆಗ ಧರ್ಮಜ ಹೇಳ್ತಾನೆ, ನಿಮಗೆ ನನ್ನ ಮೇಲಿರೋ ಪ್ರೀತಿ ನನ್ನನ್ನು ಮುಳುಗಿಸ್ಬಿಟ್ಟಿದೆ. ನಾವು ಸೋದರರು, ತಾಯಿ ಕುಂತಿ ಮತ್ತು ಈ ಪಾಂಚಾಲ ರಾಜಕುಮಾರಿ ಎಲ್ಲರನ್ನೂ ಒಂದೇ ಆಗಿ ಕಟ್ಟಿರೋದು ನಮ್ಮ ಪ್ರೀತಿ ಅಂತ ಹೇಳಿಬಿಟ್ಟು ಆ ನಂತರ ವಿದುರನ ಕಡೆಗೆ ತಿರುಗಿ ಹೇಳ್ತಾನೆ, ವಿದುರ ಚಿಕ್ಕಪ್ಪ, ದೊಡ್ಡಪ್ಪ ಧೃತರಾಷ್ಟ್ರನಿಗೆ ಈ ಸಂದೇಶವನ್ನು ತಿಳಿಸಿ, ನಾವು ಆತನ ಇಷ್ಟವನ್ನು ಸಲ್ಲಿಸ್ತೀವಿ, ಹಸ್ತಿನಾಪುರಕ್ಕೆ ಬರ್ತೀವಿ, ಅವನ ಆಜ್ಞೆಗೆ ನಾವು ವಿಧೇಯರಾಗಿರ್ತೀವಿ ಅಂತ. ಈ ಮಾತನ್ನು ಕೇಳಿ ಎಲ್ಲರಿಗೂ ಸಿಟ್ಟುಗಳು ಶುರು ಆಗತ್ತೆ. ದ್ರೌಪದಿಗೂ ಕೂಡ ಸಿಟ್ಟು ಬರುತ್ತೆ. ನೀನು ನಮ್ಮನ್ನು ಈಗಲೇ ದುರ್ಯೋಧನನಿಗೆ ಮಾರಿಬಿಟ್ಟೆ ಅಂತ ಕೂಡ ಕಿರುಚ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.